ಆತ್ಮೀಯ ವಿದ್ಯಾರ್ಥಿಗಳೇ ಹಾಗೂ ವೀಕ್ಷಕರೇ, ಇಂದು ನಾವು ಏಳನೇ ತರಗತಿ ವಿಜ್ಞಾನ ವಿಷಯದ ಘಟಕ ಕಾಡು ನಮ್ಮ ಜೀವನಾಡಿ ಎಂಬ ಪಾಠದಲ್ಲಿನ ಚಟುವಟಿಕೆ ಹನ್ನೆರಡು ಪಾಯಿಂಟ್ ಎರಡನ್ನ ಪ್ರಯೋಗಾತ್ಮಕವಾಗಿ ತಿಳಿದುಕೊಳ್ಳೋಣ. ಈ ಚಟುವಟಿಕೆಯ ಉದ್ದೇಶವನ್ನು ನಾವು ನೋಡೋದಾದ್ರೆ, ಕಾಡಿನ ವಿವಿಧ ಸ್ತರಗಳು ಹಾಗೂ ಕಾಡಿನಲ್ಲಿರುವ ವಿವಿಧ ಮರಗಳ ಲಕ್ಷಣಗಳ ಬಗ್ಗೆ ಈ ಚಟುವಟಿಕೆಯಲ್ಲಿ ನಾವು ತಿಳಿಯಲಿದ್ದೇವೆ. ಚಟುವಟಿಕೆಯ ಪೂರ್ವ ಮಾಹಿತಿಯನ್ನು ನಾವು ನೋಡೋದಾದ್ರೆ, ಕಾಡಿನಲ್ಲಿರುವ ವಿವಿಧ ಸ್ತರಗಳನ್ನು ನಾವಿಲ್ಲಿ ಗಮನಿಸಬಹುದು. ನಾಲ್ಕು ಪ್ರಮುಖ ಸ್ತರಗಳನ್ನಾಗಿ ನಾವು ವಿಂಗಡಿಸಿದ್ದೀವಿ. ಮೊದಲನೆಯದು ಕಾಡಿನ ನೆಲ. ಕಾಡಿನಲ್ಲಿರುವ ತಳಭಾಗ ಅಥವಾ ಕೆಳಭಾಗವನ್ನ ಕಾಡಿನ ನೆಲ ಎಂದು ನಾವು ಕರೆಯುತ್ತೇವೆ. ಇಲ್ಲಿ ಕಂಡುಬರುವ ಕಾಡಿನ ಭಾಗ ಅಂತಂದ್ರೆ ಗೊಬ್ಬರ, ಮರದ ಎಲೆಗಳು, ಮರದ ವಿವಿಧ ಭಾಗಗಳು ಇಲ್ಲಿ ಕಂಡುಬರುತ್ತವೆ. ನಂತರದಲ್ಲಿ ಕಾಡಿನ ಕೆಳಸ್ತರ, ಕಾಡಿನಲ್ಲಿನ ನೆಲದ ಮೇಲ್ಭಾಗ ಹಾಗೂ ಕಾಡಿನ ಮೇಲ್ಛಾವಣಿಯ ನಡುವಿನ ಭಾಗವನ್ನು ನಾವು ಕಾಡಿನ ಕೆಳಸ್ತರ ಅಂತ ಕರೆಯುತ್ತೇವೆ. ಇಲ್ಲಿ ಕಂಡುಬರುವ ಕಾಡಿನ ಭಾಗಗಳು ಪೊದೆಗಳು, ಬಳ್ಳಿಗಳು, ಗಿಡಮೂಲಿಕೆಗಳು ಇವು ಈ ಭಾಗದಲ್ಲಿ ಕಂಡುಬರುತ್ತವೆ. ನಂತರ ಕಾಡಿನ ಮೇಲ್ಛಾವಣಿ, ಎತ್ತರವಾದ ಮರಗಳು ನೆಲದ ಮೇಲಿನ ಸಸ್ಯಗಳಿಗೆ ಛಾವಣಿಯಂತೆ ನಿರ್ಮಿಸಿರುವ ಈ ಕಾಡಿನ ಭಾಗವನ್ನು ನಾವು ಕಾಡಿನ ಮೇಲ್ಛಾವಣಿ ಎಂದು ಕರೆಯುತ್ತೇವೆ. ಇಲ್ಲಿ ಎತ್ತರವಾದ ಮರಗಳ ರೆಂಬೆಗಳು, ಕೊಂಬೆಗಳು ಹಾಗೂ ಎಲೆಗಳು ಮೇಲ್ಛಾವಣಿಯಂತೆ ಕಂಡುಬರುತ್ತವೆ. ಕಾಡಿನ ವೃಕ್ಷ ಕಿರೀಟ, ಮರದ ಕಾಂಡದ ಮೇಲಿನ ಕವಲೊಡೆದ ಭಾಗವನ್ನ ವೃಕ್ಷ ಕಿರೀಟ ಎಂದು ಕರೆಯುತ್ತೇವೆ. ಚಟುವಟಿಕೆಯನ್ನು ಮಾಡುವ ವಿಧಾನವನ್ನು ನಾವು ನೋಡೋದಾದ್ರೆ, ಹತ್ತಿರದಲ್ಲಿರುವ ಒಂದು ಕಾಡು ಅಥವಾ ಸಸ್ಯೋದ್ಯಾನಕ್ಕೆ ನಾವು ಭೇಟಿಯನ್ನ ಕೊಡಬೇಕಾಗುತ್ತೆ. ಅಲ್ಲಿರುವ ಮರಗಳನ್ನ ಗಮನಿಸಿ ಅವುಗಳನ್ನ ಗುರುತಿಸಲು ಪ್ರಯತ್ನಿಸಬೇಕು. ಮರಗಳ ಬಗ್ಗೆ ಬರೆದಿರುವ ಪುಸ್ತಕಗಳು ಅಥವಾ ಹಿರಿಯರ ಸಹಾಯವನ್ನ ಇದಕ್ಕಾಗಿ ನಾವು ಪಡೆದುಕೊಳ್ಳಬಹುದು. ಇಲ್ಲಿ ಗಮನಿಸಿದ ಮರಗಳ ಎತ್ತರ, ಎಲೆಗಳ ಆಕಾರ, ವೃಕ್ಷ ಕಿರೀಟ, ಹೂ, ಹಣ್ಣುಗಳು ಇತ್ಯಾದಿ ಲಕ್ಷಣಗಳನ್ನು ನಾವು ಪಟ್ಟಿ ಮಾಡಬೇಕು. ಕೆಲವು ಮರಗಳ ವೃಕ್ಷ ಕಿರೀಟಗಳ ಆಕಾರವನ್ನು ನಾವು ಗುರುತಿಸಿ ಚಿತ್ರಿಸಬೇಕು. ಈಗ ನಾವು ಚಟುವಟಿಕೆಯನ್ನು ನೋಡೋಣ. ಇಲ್ಲಿ ನಾವು ಒಂದು ಕಾಡಿನ ಒಳಭಾಗಕ್ಕೆ ನಾವು ಪ್ರವೇಶ ಮಾಡ್ತಾ ಇದ್ದೀವಿ. ಬಿಳಿ ರಂಗನಗಿರಿ ಬೆಟ್ಟದ ಕಾಡು ಹಾಗೂ ಬಂಡೀಪುರ ರಾಷ್ಟ್ರೀಯ ಉದ್ಯಾನದಲ್ಲಿನ ಕಾಡುಗಳನ್ನು ನಾವು ವೀಕ್ಷಿಸಲು ಈಗ ಹೊರಟಿದ್ದೀವಿ. ಇಲ್ಲಿ ಕಾಣಿಸ್ತಾ ಇರೋದು ಕಾಡಿನ ನೆಲ. ಎಲೆಗಳು, ಗೊಬ್ಬರ, ಮರದ ಇತರೆ ಭಾಗಗಳು ಈ ನೆಲದ ಮೇಲೆ ಕಂಡುಬರುತ್ತವೆ.
ಇಲ್ಲಿ ಕಾಂಡದ ಮೇಲಿನ ಕವಲೊಡೆದ ಭಾಗ ನಾವು ವೃಕ್ಷ ಕಿರೀಟ ಎಂದು ಕರೆಯುತ್ತೇವೆ. ಈ ಭಾಗವೆಲ್ಲ ವೃಕ್ಷ ಕಿರೀಟ. ಇನ್ನು ಕೆಳಸ್ತರದಲ್ಲಿರುವ ಪೊದೆಗಳು, ಸಣ್ಣ ಸಸ್ಯಗಳು, ಗಿಡಮೂಲಿಕೆಗಳು ಇವುಗಳಿಗೆ ಮೇಲ್ಛಾವಣಿಯಂತೆ ನಿರ್ಮಿಸಲ್ಪಟ್ಟ ಎತ್ತರವಾದ ಮರಗಳ ಭಾಗವನ್ನು ನಾವು ಕಾಡಿನ ಮೇಲ್ಛಾವಣಿ ಎಂದು ಕರೆಯುತ್ತೇವೆ. ವೃಕ್ಷ ಕಿರೀಟವನ್ನ ಕಾಣಬಹುದು. ಸಣ್ಣ ಸಸ್ಯಗಳು, ಪೊದೆಗಳು, ಗಿಡಮೂಲಿಕೆಗಳು ಇಲ್ಲಿ ಕಾಣ್ತಾ ಇರೋದು ಗಮನಿಸಿ. ಇವುಗಳು ಕಾಡಿನ ಕೆಳಸ್ತರವನ್ ಕೆಳಸ್ತರವನ್ನಾಗಿ ವರ್ತಿಸುತ್ತವೆ.
ಈಗ ನಾವು ಕಾಡಿನಲ್ಲಿರುವ ವಿವಿಧ ಮರಗಳ ಭಾಗಗಳನ್ನು ನಾವು ನೋಡೋಣ. ಹೊಂಗೆ ಮರ, ಹೊಂಗೆ ಮರದ ಎಲೆ, ಹೊಂಗೆ ಹೂ, ಹೊಂಗೆ ಕಾಯಿ ಅಥವಾ ಹಣ್ಣು. ಆಲದ ಮರ, ಆಲದ ಮರದ ಎಲೆ, ಆಲದ ಮರದ ಹೂ ಹಾಗೂ ಆಲದ ಮರದ ಹಣ್ಣು. ಬೇವಿನ ಮರ, ಬೇವಿನ ಮರದ ಎಲೆ, ಬೇವಿನ ಮರದ ಹೂ, ಬೇವಿನ ಕಾಯಿ ಅಥವಾ ಹಣ್ಣು. ಶ್ರೀಗಂಧ ಮರದ ಭಾಗಗಳನ್ನು ನೋಡೋಣ. ಶ್ರೀಗಂಧದ ಮರ, ಶ್ರೀಗಂಧ ಮರದ ಎಲೆ, ಶ್ರೀಗಂಧ ಮರದ ಹಣ್ಣು, ಶ್ರೀಗಂಧ ಮರದ ಹೂ. ತೇಗ ಮರ, ತೇಗದ ಎಲೆ, ತೇಗ ಮರದ ಹೂ, ತೇಗ ಮರದ ಕಾಯಿ ಅಥವಾ ಹಣ್ಣು. ಬಿದಿರು, ಬಿದಿರಿನ ಎಲೆ, ಬಿದಿರಿನ ಕಾಯಿ, ಬಿದಿರಿನ ಹೂ. ಅರಳಿ ಮರ, ಅರಳಿ ಮರದ ಎಲೆ, ಅರಳಿ ಮರದ ಹೂ, ಅರಳಿ ಮರದ ಕಾಯಿ ಅಥವಾ ಹಣ್ಣು. ಬೀಟೆ ಮರ, ಬೀಟೆ ಮರದ ಎಲೆ, ಬೀಟೆ ಮರದ ಹೂ, ಬೀಟೆ ಮರದ ಕಾಯಿ ಅಥವಾ ಹಣ್ಣು. ನೇರಳೆ ಮರ, ನೇರಳೆ ಮರದ ಎಲೆ, ನೇರಳೆ ಮರದ ಹೂ, ನೇರಳೆ ಮರದ ಹಣ್ಣು. ಹಾಲುವಾಣದ ಮರ, ಹಾಲುವಾಣ ಮರದ ಎಲೆ, ಹಾಲುವಾಣ ಮರದ ಹೂ, ಹಾಲುವಾಣ ಮರದ ಕಾಯಿ. ಈಗ ನಾವು ಕಾಡಿನಲ್ಲಿರುವ ವಿವಿಧ ಮರಗಳ ಎಲೆಗಳ ನಡುವಿನ ಹೋಲಿಕೆಯನ್ನು ನಾವೀಗ ಮಾಡೋಣ. ಹೊಂಗೆ ಮರದ ಎಲೆ, ಆಲದ ಮರದ ಎಲೆ, ಬೇವಿನ ಮರದ ಎಲೆ, ಶ್ರೀಗಂಧ ಮರದ ಎಲೆ, ತೇಗ ಮರದ ಎಲೆ, ಬಿದಿರು ಎಲೆ, ಅರಳಿ ಮರದ ಎಲೆ, ಬೀಟೆ ಮರದ ಎಲೆ, ಹಾಲುವಾಣ ಮರದ ಎಲೆ, ನೇರಳೆ ಮರದ ಎಲೆ. ಇಲ್ಲಿ ಪ್ರತಿಯೊಂದು ಮರದ ಎಲೆಯ ವಿವಿಧ ಆಕಾರ, ವಿವಿಧ ಬಣ್ಣ, ವಿವಿಧ ಗಾತ್ರವನ್ನು ಹೊಂದಿರೋದನ್ನು ನೀವಿಲ್ಲಿ ಗಮನಿಸಬಹುದು.
ಈಗ ನಾವು ಕಾಡಿನಲ್ಲಿನ ವಿವಿಧ ಮರಗಳ ವೃಕ್ಷ ಕಿರೀಟಗಳನ್ನ ಗಮನಿಸೋಣ. ನೇರಳೆ ಮರದ ವೃಕ್ಷ ಕಿರೀಟ, ಹಾಲುವಾಣ ಮರದ ವೃಕ್ಷ ಕಿರೀಟ, ಅರಳಿ ಮರದ ವೃಕ್ಷ ಕಿರೀಟ, ತೇಗ ಮರದ ವೃಕ್ಷ ಕಿರೀಟ, ಗಂಧದ ಮರದ ವೃಕ್ಷ ಕಿರೀಟ, ಬೀಟೆ ಮರದ ವೃಕ್ಷ ಕಿರೀಟ, ಬಿದಿರು ಸಸ್ಯದ ವೃಕ್ಷ ಕಿರೀಟ, ಬೇವಿನ ಮರದ ವೃಕ್ಷ ಕಿರೀಟ, ಆಲದ ಮರದ ವೃಕ್ಷ ಕಿರೀಟ, ಹೊಂಗೆ ಮರದ ವೃಕ್ಷ ಕಿರೀಟ. ವಿವಿಧ ಮರಗಳ ಮರಗಳು ವಿವಿಧ ರೀತಿಯಾದಂತಹ ಆಕಾರದ ವೃಕ್ಷ ಕಿರೀಟವನ್ನು ಹೊಂದಿರೋದನ್ನು ನೀವಿಲ್ಲಿ ಕಾಣಬಹುದು. ವಿವಿಧ ಮರಗಳ ಹೂಗಳನ್ನು ನಾವೀಗ ನೋಡೋಣ. ಹೊಂಗೆ ಮರದ ಹೂ, ಆಲದ ಮರದ ಹೂ, ಶ್ರೀಗಂಧ ಮರದ ಹೂ, ಬೇವಿನ ಮರದ ಹೂ, ತೇಗ ಮರದ ಹೂ, ಬಿದಿರು ಹೂ, ಅರಳಿ ಮರದ ಹೂ, ನೇರಳೆ ಮರದ ಹೂ, ಹಾಲುವಾಣ ಮರದ ಹೂ, ಬೀಟೆ ಮರದ ಹೂ. ಇಲ್ಲಿ ವಿವಿಧ ರೀತಿಯ ಮರಗಳು ವಿವಿಧ ರೀತಿಯ ಬಣ್ಣದ, ಆಕಾರದ, ಗಾತ್ರದ, ರಚನೆಯ ಹೂಗಳನ್ನು ಹೊಂದಿರೋದನ್ನು ನೀವಿಲ್ಲಿ ಗಮನಿಸಬಹುದು. ಈಗ ನಾವು ಕಾಡಿನಲ್ಲಿರುವ ವಿವಿಧ ಮರಗಳ ಹಣ್ಣುಗಳನ್ನು ನಾವೀಗ ನೋಡೋಣ. ಹೊಂಗೆ ಮರದ ಕಾಯಿ ಅಥವಾ ಹಣ್ಣು, ಆಲದ ಮರದ ಹಣ್ಣು, ಬೇವಿನ ಕಾಯಿ, ಶ್ರೀಗಂಧ ಮರದ ಹಣ್ಣು ಅಥವಾ ಕಾಯಿ, ತೇಗ ಮರದ ಕಾಯಿ ಅಥವಾ ಹಣ್ಣು, ಬಿದಿರು ಸಸ್ಯದ ಕಾಯಿ ಅಥವಾ ಹಣ್ಣು, ಅರಳಿ ಮರದ ಕಾಯಿ ಅಥವಾ ಹಣ್ಣು, ಬೀಟೆ ಮರದ ಕಾಯಿ ಅಥವಾ ಹಣ್ಣು, ನೇರಳೆ ಮರದ ಹಣ್ಣು, ಹಾಲುವಾಣ ಮರದ ಹಣ್ಣು ಅಥವಾ ಕಾಯಿ. ಇಲ್ಲಿ ವಿವಿಧ ರೀತಿಯ ಕಾಡಿನಲ್ಲಿನ ಮರಗಳು ವಿವಿಧ ಬಣ್ಣದ, ಗಾತ್ರದ, ರಚನೆಯ, ಆಕಾರದ ಹಣ್ಣುಗಳು ಮತ್ತು ಕಾಯಿಗಳನ್ನು ಹೊಂದಿರೋದನ್ನ ನೀವಿಲ್ಲಿ ಗಮನಿಸಬಹುದು. ಆತ್ಮೀಯರೇ, ಇದುವರೆಗೂ ಈ ಚಟುವಟಿಕೆಯ ಬಗ್ಗೆ ಮಾಹಿತಿಯನ್ನು ಹಂಚಿಕೊಂಡ ನಾನು ಮೋಹನ್ ಬಾಬು ಬಿ ಎಸ್, ವಿಜ್ಞಾನ ಶಿಕ್ಷಕರು, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ನಾಗಬೇನಾಳ, ಮುದ್ದೇಬಿಹಾಳ ತಾಲೂಕು, ವಿಜಯಪುರ ಜಿಲ್ಲೆ. ಧನ್ಯವಾದಗಳು.